Hi friends, welcome to my YouTube channel R. A. Kamadhenu. ಒಮ್ಮೆ ಓದಿ ಹೆಣ್ಣು ಮಕ್ಕಳಿಗೆ ಕಿವಿ ಮಾತು ಫ್ರೆಂಡ್ಸ್. ಪ್ರತಿ ದಿವಸ ಹೆಣ್ಣು ಮಕ್ಕಳು ಎದ್ದಿದ ತಕ್ಷಣ ಎರಡು ಚೊಂಬು ಹೆಗಲ ಮೇಲೆ ಸ್ನಾನ ಮಾಡಿ, ಸ್ನಾನದ ಬಳಿಕ ಅಂಗಳವನ್ನು ಅಂದರೆ ಬಾಗಿಲು ಕ್ಲೀನಾಗಿ ಕಸ ಗುಡಿಸಿ, ಒರೆಸಿ, ರಂಗೋಲಿ ಹಾಕಿ, ಮನೆಯ ಹೊಸ್ತಿಲನ್ನು ಸ್ವಚ್ಛಗೊಳಿಸಿ, ಅದಕ್ಕೆ ಅರಿಶಿಣ ಮತ್ತು ಕುಂಕುಮ ಇಟ್ಟು, ಹೂವನ್ನು ಇಟ್ಟು, ಒಂದು ಜೊತೆ ದೀಪ ಹಚ್ಚಿ ಪೂಜಿಸಿ. ಹೊಸ್ತಿಲಿಗೆ ಏಕೆ ಅರಿಶಿಣವನ್ನು ಹಚ್ಚಬೇಕು ಅಂದರೆ, ಮನೆಯ ಹೊಸ್ತಿಲು ಲಕ್ಷ್ಮೀ ದೇವಿಯು ವಾಸಸ್ಥಾನ. ಹೊಸ್ತಿಲಿಗೆ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಪೂಜೆ ಮಾಡಿದರೆ ಮನೆಯ ಒಳಗೆ ಲಕ್ಷ್ಮಿ ನೆಲೆಸುತ್ತಾಳೆ. ಪ್ರತಿದಿನ ಸೂರ್ಯ ಉದಯದ ಮುಂಚೆ, ನಂತರ ಸಂಜೆ 5:45, ಬೆಳಗ್ಗೆ 5:45ರಿಂದ 6:45 ಒಳಗಡೆ ಹೊಸಲು ಪೂಜೆ ಮಾಡ್ಕೊಳ್ಳಿ. ಮತ್ತು ಸಂಜೆ 5:45ರಿಂದ 6:45 ಒಳಗೆ ಪೂಜೆ ಮಾಡಿ ನೋಡಿ ಹೇಳಿ. ಆದರೆ ಹೆಣ್ಮಕ್ಳು ಮುಟ್ಟಿನ ಸಮಯದಲ್ಲಿ 6 ದಿವಸ ಹೊಸಲಿಗೆ ಪೂಜೆ ಮಾಡಬಾರ್ದು, ಮತ್ತು ತುಳಸಿಗೂ ಮಾಡಬಾರ್ದು, ಬಾಗಿಲಿಗೂ ಪೂಜೆ ಮಾಡಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.